ರಾಷ್ಟ್ರೀಯ ಹೆದ್ದಾರಿ 75ರ ಕದಪಹಳ್ಳಿ ಚೆಕ್ಪೋಸ್ಟ್ನಲ್ಲಿ ಸ್ಥಳೀಯ ಜನರಿಂದ ಅಕ್ರಮವಾಗಿ ಟೋಲ್ ಸಂಗ್ರಹ ಮಾಡಲಾಗ್ತಾ ಇದೆ ಅಂತ ಆರೋಪಿಸಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಪ್ರತಿಭಟನೆ ನಡೆಸಿತು. ಸಮಿತಿಯ ಸಂಚಾಲಕ ಕ್ಯಾತ್ನಳ್ಳಿ ಮಂಜು ನೇತೃತ್ವದಲ್ಲಿ ಸ್ಥಳೀಯ ಜನತೆ ಟೋಲ್ ಬಳಿ ಧರಣಿ ನಡೆಸಿ ಗ್ರಾಮೀಣ ಪ್ರದೇಶದ ಸ್ಥಳೀಯ ಜನರಿಂದ ಟೋಲ್ ಸಂಗ್ರಹ ಮಾಡಬಾರದು ಅಂತ ತಾಕೀತು ಮಾಡಿದರು.
ಎಲ್ಲ ಕಡೆ ಸ್ಟಾಪೇ ಮಾಡ್ಬಿಡ ಬಿಡಿ.
ನಾಗಮಂಗಲ ತಾಲೂಕಿನಲ್ಲಿ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ 25 ಕಿಲೋಮೀಟರ್ ಅಂತರದಲ್ಲಿ ನಲಿಕೆರೆ ಮತ್ತು ಕದಬಹಳ್ಳಿ ಬಳಿ ಅಕ್ರಮವಾಗಿ ಎರಡು ಟೋಲ್ಗಳು ಕಾರ್ಯನಿರ್ವಹಿಸ್ತಾ ಇದ್ದು, ಸರ್ಕಾರಿ ನಿಯಮದಂತೆ ಇದು ಅಕ್ರಮವಾಗಿರುತ್ತೆ. ಈ ಟೋಲ್ಗಳಲ್ಲಿ ಸ್ಥಳೀಯ ಗ್ರಾಮೀಣ ಪ್ರದೇಶದ ಜನತೆ ಸಂಚರಿಸಲು ಸಂಪರ್ಕ ರಸ್ತೆ ನಿರ್ಮಿಸಿಲ್ಲ. ಸ್ಥಳೀಯರು ಜಮೀನು ಮತ್ತು ಮನೆಗಳಿಗೆ ಹೋಗುವಾಗ ಟೋಲ್ ಪಾವತಿಸಿ ಸಂಚರಿಸಬೇಕಾದ ಪರಿಸ್ಥಿತಿ ಬಂದಿದೆ. ಈ ಸಂಬಂಧ ಹಲವು ವರ್ಷಗಳಿಂದ ಸುತ್ತಮುತ್ತ ಇರುವ ಗ್ರಾಮೀಣ ಪ್ರದೇಶದ ಜನರು ಹಲವು ಬಾರಿ ಮನವಿ ಮಾಡಿದ್ರು. ಅಧಿಕಾರಿಗಳು ಮತ್ತು ಸ್ಥಳೀಯ ರಾಜಕಾರಣಿಗಳು ಬೇಜವಾಬ್ದಾರಿತನದಿಂದ ವರ್ತಿಸುತ್ತಿದ್ದಾರೆ. ನಿಯಮಬಾಹಿರ ಟೋಲ್ಗಳನ್ನು ತೆರವುಗೊಳಿಸಬೇಕು ಅಂತ ಒತ್ತಾಯಿಸಿದರು.
ರಾಜ್ಯ ಹೆದ್ದಾರಿ ಪ್ರಾಧಿಕಾರ ಕದಬಳ್ಳಿ ಟೋಲಲ್ಲಿ ಸ್ಥಳೀಯ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಜನಸಾಮಾನ್ಯರು ತಿರುಗಾಡೋದಕ್ಕೆ ಯಾವುದೇ ಸರ್ವಿಸ್ ರಸ್ತೆಗಳು ಮಾಡಿಲ್ಲ. ಇಲ್ಲಿ ಯಾವುದೇ ರೀತಿ ಸ್ಥಳೀಯ ಗ್ರಾಮೀಣ ಇರ್ತಕ್ಕಂಥ ಜನಗಳು ಬಂದರೆ ಅವ್ರನ್ನ ತಡೆಯೋದು, ಅವ್ರನ್ನ ಬಿಡದಲೇ ಇಲ್ಲಿ ಅವ್ರನ್ನ ನಿಲ್ಲಿಸಿ ಭಾಳ ತೊಂದರೆ ಕೊಡ್ತಕ್ಕಂಥದ್ದು ಇವತ್ತು ನಮ್ಮ ಗಮನಕ್ಕೆ ಬಂದಿದೆ. ನಾವು ಕೂಡ ಇಲ್ಲೇ ಲೋಕಲ್ ಇದ್ದರೂ ಕೂಡ ಇವತ್ತು ನಮ್ಮ ಗಾಡಿಗಳನ್ನ ಕೂಡ ಇವರು ಪ್ರಾಧಿಕಾರದವ್ರು ಬಿಡ್ತಾ ಇಲ್ಲ. ಜೊತೆಗೆ ಇಲ್ಲೇನಾಗಿದೆ ಅಂತ ಅಂದರೆ ಅಕ್ಕಪಕ್ಕದಲ್ಲಿ ಯಾವುದೇ ರೀತಿ ಶೌಚಾಲಯದ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರು ವ್ಯವಸ್ಥೆ ಇಲ್ಲ ಟೋಲ್ ಬಳಿಯಲ್ಲಿ. ಇವರೇನಾಗಿದೆ ಅಂತ ಅಂದರೆ ಈಗೇನು ಪ್ರಾಧಿಕಾರ ಪ್ರಕಾರ ಕದಬಳ್ಳಿಯಿಂದ ಬೆಳ್ಳೂರು ಕ್ರಾಸ್ ಕೇವಲ 20 ಕಿಲೋಮೀಟರ್ ಅಂತರದಲ್ಲಿ ಎರಡು ಟೋಲ್ಗಳಿದ್ದಾವೆ. ದಯಮಾಡಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ, ಮಾನ್ಯ ಜಿಲ್ಲಾಧಿಕಾರಿಗಳು ಈ ಎರಡು ಟೋಲ್ಗಳ ಬಗ್ಗೆ ತಾವು ವರದಿಯನ್ನು ಪಡ್ಕೊಂಡು ಯಾವುದಾದ್ರು ಒಂದು ಟೋಲನ್ನು ಸದ್ಯದ ಶೀಘ್ರದಲ್ಲೇ ಒಂದನ್ನು ಸ್ಥಗಿತಗೊಳಿಸಬೇಕು. ಸ್ಥಗಿತಗೊಳಿಸಿಲ್ಲ ಅಂತ ಕಾರಣ ಬಂದಾಗ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಕೈಗೊಳ್ಳಬೇಕಾದಂತೆ ಈ ಮುಖಾಂತರ ನಾವು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಗೋವಿಂದರಾಜು, ರುದ್ರೇಶ್, ಚಿರಂಜೀವಿ, ಮಂಜುನಾಥ್, ಮೌರ್ಯ, ಪಾಪಣ್ಣ ಇತರರು ಹಾಜರಿದ್ದರು.